ಎಲ್ಲರಿಗೂ ನಮಸ್ಕಾರ. ಪಾವಗಡ ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ಶೇಂಗಾ ಬಿತ್ತನೆ ಬೀಜ ವಿತರಣೆಗೆ ಶಾಸಕರಾದ ಎಚ್.ವಿ. ವೆಂಕಟೇಶ್ ರವರು ಚಾಲನೆ ನೀಡಿದರು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಶೇಂಗಾ ಬಿತ್ತನೆ ಬೀಜ ವಿತರಣೆಯಲ್ಲಿ ಯಾವುದೇ ತಾರತಮ್ಯ ಮಾಡದೆ ವಿತರಣೆ ಮಾಡಲಾಗುವುದು. ಒಟ್ಟು 750 ಕ್ವಿಂಟಲ್ ಬೀಜ ನಮ್ಮ ತಾಲೂಕಿಗೆ ಬಂದಿದೆ. ಹೋಬಳಿ ಕೇಂದ್ರಗಳು ಮತ್ತು ಲಿಂಗದಹಳ್ಳಿ ಒಟ್ಟು ಐದು ಕಡೆ ಬಿತ್ತನೆ ಬೀಜ ವಿತರಣೆ ಮಾಡಲಾಗುವುದು. ಗುಣಮಟ್ಟದ ಬೀಜ ವಿತರಣೆ ಮಾಡಲು ಸೂಚನೆ ಕೊಟ್ಟಿದ್ದೇನೆ ಎಂದು ತಿಳಿಸಿದರು. ರೈತ ಸಂಘದ ತಾಲೂಕು ಅಧ್ಯಕ್ಷ ನರಸಿಂಹಾರೆಡ್ಡಿ ಅವರು ಮಾತನಾಡಿ, ತಾಲೂಕಿನಾದ್ಯಂತ ಐದು ಕೇಂದ್ರಗಳಲ್ಲಿ ಬಿತ್ತನೆ ಬೀಜ ವಿತರಣೆ ಮಾಡಲು ಶಾಸಕರು ಸೂಚಿಸಿದ್ದಾರೆ. ಉತ್ತಮ ಮುಂಗಾರು ಮಳೆ ಆದ್ದರಿಂದ ಎಲ್ಲರೂ ಶೇಂಗಾ ಬೀಜ ಮಾಡಬೇಕಾಗಿದೆ. ಬೀಜದ ಬೆಲೆ ಜಾಸ್ತಿ ಆಗಿದೆ. ಆದ್ದರಿಂದ ಕೃಷಿ ಸಚಿವರು ಬೆಲೆ ಕಡಿಮೆ ಮಾಡಬೇಕೆಂದು ಆಗ್ರಹಿಸಿದರು. ನಂತರ ಅಜಯ್ ಕುಮಾರ್ ಮಾತನಾಡಿ, ತಾಲೂಕಿಗೆ 2025-26ನೇ ಸಾಲಿನಲ್ಲಿ 750 ಕ್ವಿಂಟಲ್ ಶೇಂಗಾ ಬಂದಿದ್ದು, ಶಾಸಕರು ಇಂದು ವಿತರಣೆಗೆ ಚಾಲನೆ ನೀಡಿದ್ದಾರೆ. ವೈಎನ್ಹೊಸಕೋಟೆ ಹೋಬಳಿಯಲ್ಲಿ ಹೆಚ್ಚುವರಿಯಾಗಿ ಲಿಂಗದಹಳ್ಳಿಯಲ್ಲಿ ವಿತರಣಾ ಕೇಂದ್ರವನ್ನು ಆರಂಭಿಸಲಾಗಿದೆ. ಪರಿಶಿಷ್ಟ ಜಾತಿ ಪಂಗಡ ಸಾಮಾನ್ಯ ರೈತರಿಗೆ ಸಹಾಯಧನದ ರೂಪದಲ್ಲಿ ಬಿತ್ತನೆ ಬೀಜ ವಿತರಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕೃಷಿ ಅಧಿಕಾರಿ ಶಂಶು, ಕೆಒಎಫ್ ಅಧಿಕಾರಿ ಗುರುರಾಜ್, ಎಪಿಎಂಸಿ ನಾಗೇಂದ್ರ ಕುಮಾರ್, ಬಾಲಾಜಿ, ರೈತ ಸಂಘದ ಕೃಷ್ಣರಾವ್, ಮುಖಂಡರಾದ ಹನುಮಂತರಾಯಪ್ಪ, ಪೂಜಾರಪ್ಪ, ಶಿವು ಸೇರಿದಂತೆ ಹಲವಾರು ಹಾಜರಿದ್ದರು. ವರದಿ ಮಾರುತಿ, MS media. Hello hi ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ನ್ಯೂಸ್ ಚಾನೆಲ್ ಹೆಸರು MS media news. ನಮ್ಮ ಚಾನಲ್ನಲ್ಲಿ ಪ್ರತಿದಿನ, ಪ್ರತಿ ಗಂಟೆ, ಪ್ರತಿ ಕ್ಷಣದ ಸುದ್ದಿಯನ್ನು ಅಪ್ಲೋಡ್ ಮಾಡಲಾಗುತ್ತದೆ. ಹೊಸದಾಗಿ ನಮ್ಮ ಚಾನಲನ್ನು ವೀಕ್ಷಿಸುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ರತಿದಿನ ಹೊಸ ಹೊಸ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ತಪ್ಪದೇ ವೀಕ್ಷಿಸಿ.
ಪಾವಗಡ ತಾಲೂಕಿನಲ್ಲಿ 5 ಕೇಂದ್ರಗಳಲ್ಲಿ ಶೇಂಗಾ ಬಿತ್ತನೆ ಬೀಜವನ್ನು ವಿತರಣೆ ಮಾಡೋದಕ್ಕೆ ಮಾನ್ಯ ಜನಪ್ರಿಯ ಶಾಸಕರಾದಂಥ ವೆಂಕಟೇಶ್ರವರು ಈಗ ತಾನೇ ಬಂದು ಉದ್ಘಾಟನೆ ಮಾಡಿ SC ST ರೈತರಿಗೆ, ಜನರಲ್ ರೈತರಿಗೆ ಶೇಂಗಾ ಬಿತ್ತನೆ ಬೀಜವನ್ನು ವಿತರಣೆ ಮಾಡಿದ್ದಾರೆ. ಈ ವರ್ಷ ಮುಂಗಾರು ಮಳೆ ಉತ್ತಮವಾಗಿ ಬರ್ತಾ ಇರೋದ್ರಿಂದ ಎಲ್ಲ ರೈತರು ಕೂಡ ಶೇಂಗಾ ಬೀಜವನ್ನು ಬಿತ್ತನೆ ಮಾಡಿ ಉತ್ತಮವಾದಂಥ ಬೆಳೆ ಬೆಳಿಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಆದರೆ ಕಾಡು ಪ್ರಾಣಿಗಳ ಕಾಟ ಜಾಸ್ತಿ ಆಗಿದೆ. ಅರಣ್ಯ ಇಲಾಖೆಯವರಿಗೆ ನಾವು ಸುಮಾರು ಸತಿ ಕೂಡ ನಾವು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ, ಪತ್ರಗಳನ್ನು ಕೊಟ್ಟಿದ್ದೀವಿ. ಆದರೆ ಫೆನ್ಸಿಂಗ್ ಆಗಲಿ ಬೇರೆ ವಿಚಾರ ಏನೇ ಆಗಲಿ ಅವರು ಇದುವರೆಗೂ ಎಚ್ಚೆತ್ಕೊಂಡಿಲ್ಲ. ಮೊನ್ನೆ ಶಾಸಕರ ಗಮನ ಕೂಡ ಈಗ ತಂದಿದ್ದೀವಿ. ಈಗ KOFನಿಂದ ಈಗ ಶೇಂಗಾ ವಿತರಣೆ ಮಾಡ್ತಾ ಇದ್ದಾರೆ. ಇದು ಸರ್ಕಾರದ ಬೆಳೆ 8,500 ರೂಪಾಯಿ ಇವತ್ತು ಕ್ವಿಂಟಾಲ್ಗೆ ಶೇಂಗಾ ಬೀಳ್ತಾ ಇದೆ. SC STಗೆ 7,000 ಚಿಲ್ಲರೆ ಬೀಳ್ತಾ ಇದೆ. ಸಬ್ಸಿಡಿ 1,500 ರೂಪಾಯಿ ಕ್ವಿಂಟಾಲ್ಗೆ ಬರ್ತಾ ಇದೆ. ಅಲ್ಲಿಗೆ 10,000 ರೂಪಾಯಿ ಶೇಂಗಾ ಕ್ವಿಂಟಾಲ್ ಆಯಿತು. ಇವತ್ತು ನಮ್ಮ ಮಾರ್ಕೆಟ್ ಓಪನ್ ಮಾರ್ಕೆಟಲ್ಲಿ 6,500ರಿಂದ 7,000 ಒಳಗಡೆ ಇದೆ. ಆದರೂ ಕೂಡ ಸರ್ಕಾರದ ದರ ಅತಿ ಹೆಚ್ಚಾಗಿದೆ. ಸಂಬಂಧಪಟ್ಟ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೂ ಮತ್ತು ಕಮಿಷನರ್ ಮತ್ತು ನಮ್ಮ ಈ ಏನು ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಅಗ್ರಿಕಲ್ಚರ್ ಮಿನಿಸ್ಟರ್ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಇವತ್ತು ಪಾವಗಡ ತಾಲೂಕಿನ ರೈತರು ಬಹಳ ದುಸ್ಥಿತಿನಲ್ಲಿದ್ದಾರೆ. ಇಲ್ಲಿ ಬೆಳೆ ಇಲ್ಲದೆ ಬಹಳ ನಷ್ಟದಲ್ಲಿರ್ತಕ್ಕಂಥ ರೈತರಿಗೆ ಈಗ ಈಗ ಶೇಂಗಾ ರೇಟ್ ಕೂಡ ಬಹಳ ಜಾಸ್ತಿ ಆಗಿದೆ. ದಯವಿಟ್ಟು ಈ ಕೂಡಲೇ ಏನು ನಾವು ನಿಮಗೆ ಈಗ ಮನವಿಯನ್ನು ಮಾಡ್ತಾ ಒಂದು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ, ಈ ಕೂಡಲೇ ನೀವು ದರ ಕಡಿಮೆ ಮಾಡಬೇಕು. ದರ ಕಡಿಮೆ ಮಾಡಿಲ್ಲ ಅಂತ ಹೇಳಿದ್ರೆ ನಾವು ಉಗ್ರ ಹೋರಾಟವನ್ನು ಮಾಡ್ತೀವಿ. ಇವತ್ತು ಸರ್ಕಾರ ಅರ್ಥಕೋಬೇಕು. ಲೋಕಲ್ ಮಾರ್ಕೆಟಲ್ಲಿ 6,000, 6,500, 7,000 ಒಳ್ಳೆ 75 ಗ್ರಾಮ್ ಸಿಗೋವಾಗ ನೀವು 74, 73 ಶೇಂಗಾ ಚೆನ್ನಾಗಿದೆ, ಆದರೂ ಕೂಡ 10,000 ರೂಪಾಯಿ ರೇಟ್ ಬೀಳ್ತಾ ಇದೆ. ರೈತನಿಗೆ ಸಬ್ಸಿಡಿ ಹೋಗ್ತಾ 8,500 ರೂಪಾಯಿ ಬೀಳ್ತಾ ಇದೆ. ಈ ಕೂಡಲೇ ತಾವು ಎಚ್ಚೆತ್ಕೊಂಡು ಇಮಿಡಿಯೇಟ್ ದರವನ್ನು ಕಡಿಮೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಈ ಎರಡು ಮಾತುಗಳನ್ನು ಮಾತಾಡ್ತಾ ಜೈ ಕರ್ನಾಟಕ.
ಮೀಟಿಂಗ್ ಅಲ್ಲ ಇದು, ಚಪ್ಪಾಳೆ. ಹೇಳಿ ಸರ್.
2025-26ನೇ ಸಾಲಿನ ಏನೋ ಒಂದು ಮುಂಗಾರು ಹಂಗಾಮು ಈಗ ಶುರುವಾಗಿದ್ದು, ಈಗ ತಾನೇ ಈಗ ನಮ್ಮ ಮಾನ್ಯ ಶಾಸಕರು ಬಂದು ಏನೋ ಒಂದು APMC ಗೋಡೌನಲ್ಲಿ ಏನು ಶೇಂಗಾ ನಾವು ದಾಸ್ತಾನು ಮಾಡಿದ್ದೀವಿ, ಒಂದು ಗುಣಮಟ್ಟವನ್ನು ಪರಿಶೀಲನೆ ಮಾಡಿ ರೈತರಿಗೆ ವಿತರಿಸೋದು ಅಂತ ಹೇಳಿದ್ದಾರೆ. ಈಗಾಗಲೇ ನಮ್ಮ ತಾಲೂಕಲ್ಲಿ ಒಟ್ಟು 4 ರೈತ ಸಂಪರ್ಕ ಕೇಂದ್ರ ಇದ್ದು, ಅದ್ರ ಜೊತೆಯಲ್ಲಿ ಹೆಚ್ಚುವರಿಯಾಗಿ ಈಗ ನಾವು ಲಿಂಗದಳ್ಳಿ ಒಂದು VSSನಲ್ಲಿ ನಾವು ಹೆಚ್ಚುವರಿ ಪಾಯಿಂಟಾಗಿ ಕೇಂದ್ರವಾಗಿ ಮಾಡಿದ್ದೀವಿ. ಯಾಕಂತ ಹೇಳಿದ್ರೆ ವೈಎನ್ಎಸ್ಕೋಟೆ ಹೋಬಳಿಲಿ ಅದು ದೊಡ್ಡದಾಗಿರೋದ್ರಿಂದ ಅದು ಲಿಂಗದಳ್ಳಿ ಪಾರ್ಟಲ್ಲಿರೋ ಜನರು ಈಗ ವೈಎನ್ಎಸ್ಕೋಟೆ ಬರೋಕ್ಕಾಗಲ್ಲ ಅನ್ನೋ ಕಾರಣದಿಂದ ನಾವು ಲಿಂಗದಳ್ಳಿಲಿ ಒಂದು ಎಕ್ಸ್ಟ್ರಾ ಪಾಯಿಂಟ್ ಮಾಡಿದ್ದೀವಿ. ಉಳಿದಂತೆ ನಮ್ಮ 4 RSಕಲ್ಲೂ ಕೂಡ ಏನು ನಾವು ಈಗ ಶೇಂಗಾ ಆಗಿರ್ಬೋದು, ಭತ್ತ, ರಾಗಿ, ತೊಗರಿ, ಅಲಸಂದೆ ಎಲ್ಲ ಒಂದು ಬಿತ್ತನೆ ಬೀಜ ಸಹಾಯಧನದಲ್ಲಿ ಸರ್ಕಾರದಿಂದ ಸವಲತ್ತು ಕೊಡ್ತಾ ಇದ್ದೀವಿ. ಈ ಒಂದು ಸದವಕಾಶವನ್ನು ಸಹಾಯಧನವನ್ನು ಪಡ್ಕೊಂಡು ರೈತರು ಸದುಪಯೋಗ ಪಡ್ಕೋಬೇಕಂತೇಳಿ ನಾನು ಕೇಳ್ಕೊತೀನಿ. ತಮ್ಮ ಮೂಲಕ ಕ್ವಿಂಟಲ್ಗೆ ಈಗ 10,000 ಇದೆ. K6 ನಮ್ಮದ್ರಲ್ಲಿ ಮೇಜರ್ ಹೋಗುವಂಥದ್ದು, ಜಾಸ್ತಿ ಹೋಗುವಂಥದ್ದು 10,000 ಈಗ ಕ್ವಿಂಟಲ್ಗೆ ಇದೆ. ಅದರಲ್ಲಿ ಈಗ ನಾವು ಜನರಲ್ ರೈತರಿಗೆ 8,500 ರೈತರ ವಂತಿಕೆ ಇದೆ. ಅದರಂತೆ SC ST ರೈತರಿಗೆ 7,750 ರೂಪಾಯಿಗೆ ದರದಂತೆ ನಾವು ವಿತರಣೆ ಮಾಡ್ತಾ ಇದ್ದೀವಿ.